ಇಪ್ಪತ್ನಾಲ್ಕಲ್ಲಿ ನಾನು ನೋಡಿರುವಂಥ ಒಂದು ಒಳ್ಳೆ ಬ್ಲಾಕ್ ಬಸ್ಟರ್ ಫಿಲಮ್ ಲಿಸ್ಟಲ್ಲಿ ಈ ಮ್ಯಾಕ್ಸ್ ಕೂಡ ಸೇರ್ಕೊಳ್ಳುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕೆ ಅಂತ ಅಂದರೆ ಫಿಲಮ್ ಅಷ್ಟು ಸಕ್ಕದಾಗಿದೆ. ನಾನು ಟ್ರೈಲರ್ ನೋಡಿದಾಗ ಹಳೇದು ಕೈದಿ ಫಿಲಮ್, ತಮಿಳ್ದು ಒಂದು ಫಿಲಮ್ ಇದೆ, ಆ ಥರ ಜಾನರ್ ಇರುತ್ತೇನೋ ಅಂತ ಅನ್ಕೊಂಡೆ. ಬಟ್ ಇದು ಆ ಥರ ಇಲ್ಲ, ಬಟ್ ಡಿಫ್ರೆಂಟ್ ಆಗಿದೆ. Sudeep ಅವ್ರಿಗೆ ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ ಕೊಡ್ಬೇಕು, ಆ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವ್ರು ಯೂಶುವಲ್ ಅವ್ರ ಫಿಲಮಲ್ಲಿ ಯಾವ ಥರ ಆ್ಯಕ್ಟಿಂಗ್ ಇತ್ತು, ಇದರಲ್ಲಿ ಇನ್ನೂ ಸಕ್ಕದಾಗಿ ಮಾಡಿದ್ದಾರೆ. ಅವರೇ ಫಿಲಮ್ ಪೂರ ತಿನ್ಕೊಂಡ್ಬಿಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಪೊಲೀಸ್ ಕ್ಯಾರೆಕ್ಟರಲ್ಲಿ ಒಬ್ಬ ಆ್ಯಕ್ಟರ್ ಸೂಟ್ ಆಗೋದಂತ ಅಂದರೆ Sudeep ಅವರ ಇಂಡಸ್ಟ್ರೀಲಿ. ಆ್ಯಂಡ್ ಈ ಫಿಲಮು ಇರೋ ಬರುವಂಥ ಯಾವ ರೆಕಾರ್ಡ್ಸ್ ಇದೆಯೋ ಅದೆಲ್ಲ ಬ್ರೇಕ್ ಆಗುತ್ತೆ ಈ ಫಿಲಮ್ ಮುಖಾಂತರ. ಎಲ್ಲಿ ಯಾವುದು ಸೀನ್ಸ್ ಕೂಡ ಏನೋ ಲ್ಯಾಗ್ ತುರ್ ತುರ್ಕಿದ್ದಾರೆ ಅಂತ ಏನೂ ಇಲ್ಲ. ಫುಲ್ ಕಂಪ್ಲೀಟ್ ಆಗಿ ಆ ಡೈರೆಕ್ಟರ್ ತುಂಬ ಚೆನ್ನಾಗಿ ತಗೊಂಡೋಗಿದ್ದಾರೆ ಕಥೆನ.
ಮೇಡಮ್, ಇವತ್ತು ಕ್ರಿಸ್ಮಸ್ ಅಂತ ನಾವಿಲ್ಲಿ ಬಂದ್ವಿ MaxMovie ನೋಡಕ್ಕೆ. ಕ್ರಿಸ್ಮಸ್ ಅಲ್ಲ ಇದು, ಕ್ರಿಸ್ ಮ್ಯಾಕ್ಸ್ ಅಂತ, ಕ್ರಿಸ್ ಮ್ಯಾಕ್ಸ್ ಅಂತ. ಏನಕ್ಕಂದ್ರೆ Kicchasudeep ಅವ್ರದ್ದು ಒಂದು ಹೀರೋಯಿನ್ ಇಲ್ದೇನೆ ಈ ತರ ನಮ್ಗೆ ಹಳೆ Sudeep ಅವ್ರು ಕಾಣಿಸ್ಬಿಟ್ರು. Full out and out mass cinema ಅದು. Sudeep ಅವ್ರದ್ದು ನೋಡಿ ಸಖತ್ ಖುಷಿ ಆಯ್ತು ಬ್ರೋ. ಇದ್ರಲ್ಲಿ ಏನಂದ್ರೆ ನಮ್ಗೆ ಇನ್ನೊಂದು ಇಷ್ಟ ಆಗಿದ್ದು, ಎಲ್ಲ ತಮಿಳ್ ಡೈರೆಕ್ಟ್ರು ಆ ನಮ್ ನೇಟಿವಿಟಿಗೆ ಏನಪ್ಪಾ ಮಾಡಿರ್ತಾರೆ ಅನ್ಕೊಂಡ್ವಿ. ಅದನ್ನ ನಾನು ಕೈದಿ ಫಿಲಮ್ ತಲೆಯಲ್ಲಿ ಇಟ್ಕೊಂಡು ಬಂದಿದ್ದೆ. ಅದನ್ನ ಮೀರ್ಸುವಂತ ಸಿನಿಮಾ ನಮ್ ಕನ್ನಡದಲ್ಲೇ ಬಂದೈತೆ ಅಂತ ಎದೆ ತಟ್ಕೊಂಡು ಹೇಳ್ತೀನಿ ಬ್ರೋ. ಆ ತರ ಐತೆ, ಸಕ್ಕದಾಗೈತೆ ಸಿನಿಮಾ. ಎಲ್ಲ ಬಂದು ಈ ಸಿನಿಮಾ ನೋಡಿ. ಇನ್ನೊಂದು Sudeep ಅವ್ರದ್ದು ನನ್ಗೇನ್ ಇಷ್ಟ ಆಗೋದು ಅಂದ್ರೆ, ಎಲ್ಲ ಆರ್ಟಿಸ್ಟ್ಗಳನ್ನು ಒಗ್ಗೂಡ್ಸೋದ್ ನೋಡ್ತಾರೆ. ಆ ನಾನು ಎಷ್ಟು ಫ್ಯಾನ್ ಆಗಿರ್ಬೋದು, ಅದಕ್ಕೋಸ್ಕರನೇ Sudeep ಅವ್ರನ್ನ ಇಷ್ಟಪಟ್ಟು ಇಲ್ಲಿ ಬಂದಿದ್ದೀನಿ. ಏನಕ್ಕಂದ್ರೆ ಆ, ಮೊನ್ನೆ ಅವ್ರದ್ದು you you I A promotion ಬಂದಿದ್ರು. ಎಷ್ಟು ಫ್ಯಾನ್ ಆಗಿದ್ರು ನಾವು Sudeep ಅವ್ರನ್ನ ಸಪೋರ್ಟ್ ಮಾಡಿದೀವಿ. ನಾವೆಲ್ಲ ಒಂದೇ, ನಾವೆಲ್ಲ ಸೇರಿ ಆ, Sudeep ಅವ್ರು ಸಪೋರ್ಟ್ ಮಾಡ್ಬೇಕು. ಜೈ Sudeep ಅಣ್ಣ.
ಮೇಡಮ್, ಮ್ಯಾಕ್ಸ್ ಜೊತೆ ಮಾತಾಡಬೇಕು ಅಂದ್ರೆ ಮ್ಯಾಕ್ಸಿಮಮ್ ಸೌಂಡ್ ಇರಬೇಕು. ಮ್ಯಾಕ್ಸ್ ಸಿನಿಮಾ ನೋಡಬೇಕು ಅಂದ್ರೆ ಥಿಯೇಟರ್ ಕಿತ್ತೋಗೋ ರೇಂಜಿಗೆ ಸೌಂಡ್ ಇರಬೇಕು. ಆ ಸೌಂಡ್ ಇದರಲ್ಲಿ ಅಭಿಮಾನಿಗಳು ಮಾಡಿದ್ದಾರೆ. ಕಿಚ್ಚ ಸರ್ ಹತ್ರ ಒಂದೇ ಒಂದು ರಿಕ್ವೆಸ್ಟು, ಎರಡು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ಬೇಡಿ ಸರ್, ವರ್ಷಕ್ಕೆ ಎರಡು ಸಿನಿಮಾ ಮಾಡಿ. ಯಾಕೆ ಅಂದ್ರೆ ಅಭಿಮಾನಿಗಳು ಕಾತ್ರದಿಂದ ನಿಮ್ಮನ್ನ ಕಾಯ್ತಾ ಇದ್ದಾರೆ. ಬೆಳಿಗ್ಗೆ ಆರು ಗಂಟೆ ಶೋಗೆ ಬಂದು ಹೌಸ್ಫುಲ್ ಆಗಿದೆ ಅಂದ್ರೆ ತಮಾಷೆ ಅಲ್ಲ ಸರ್. ಅಷ್ಟು ಕ್ರೇಜ್ ಇದೆ ಕಿಚ್ಚ ಸರ್ಗೆ. ಈ ಶೋಗಳನ್ನ ಮಾಡೋದನ್ನ ಸ್ವಲ್ಪ ಕಮ್ಮಿ ಮಾಡಿ ಸಿನಿಮಾನ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಕ್ರೇಜು ಜಾಸ್ತಿ ಆಗುತ್ತೆ, ಮತ್ತೆ ನಮ್ಮ ಕನ್ನಡ ಸಿನಿಮಾಗಳು ಸಿಕ್ಕಾಪಟ್ಟೆ ಚೆನ್ನಾಗೂ ಹೋಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ಸಿನಿಮಾ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ಮೇಡಮ್, ಒಂದೇ ಒಂದು ಸೀನ್ ಟು ಸೀನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಹುಚ್ಚ ಸಿನಿಮಾ ನಂತರ ಅವ್ರು ಸಿಗರೇಟ್ ಹಚ್ಚೋದನ್ನ ಸೀನ್ ಎಂಜಾಯ್ ಮಾಡಿರೋದು ಇದೇ ಸಿನಿಮಾದಲ್ಲೇ ಅನ್ಸುತ್ತೆ. ಅಷ್ಟು ಸಖತ್ತಾಗಿ ಸಿಗರೇಟ್ ಹಂಚಿ ಅಂಟಿಸ್ಕೊಂಡು ಆ ಸೀನ್ನ ಮಾಡಿದ್ದಾರೆ. ಆ, ಮತ್ತೆ ಅವರು ಒಂದು ವೈಬ್ ಇದೆ ಗೊತ್ತಾ ಮೇಡಮ್, ಜಾತ್ರೆಲಿ ಒಂದು ಎಂಟ್ರಿ ಕೊಡ್ತಾರೆ ಗೊತ್ತಾ, ಆ ಆ ಸೀನ್ ನೋಡಕ್ಕೆ ನಾವು ಈ ಸಿನಿಮಾ ಈ ಸಿನಿಮಾಗೆ ಬಂದಿರೋದು. ಅಷ್ಟು ಕ್ರೇಜ್ ಇದೆ. ಬೇರೆ ಸಿನಿಮಾಗಳನ್ನ ತೆಲುಗು ತಮಿಳಲ್ಲಿ ನೋಡಿರ್ತೀವಿ. ಎಂಟ್ನೂರು ಒಂಬೈನೂರು ರೂಪಾಯಿ ಟಿಕೆಟ್ ಮಾಡಿ ಸಾವಿರ ಕೋಟಿ ಕಲೆಕ್ಷನ್ ಮಾಡೋದಲ್ಲ ದೊಡ್ಡದು, ಇನ್ನೂರು ರೂಪಾಯಿ ಟಿಕೆಟ್ ಮಾಡಿ ನೂರು ಕೋಟಿ ಕಲೆಕ್ಷನ್ ಮಾಡೋದೇ ದೊಡ್ಡದು ನಮ್ಮ ಕನ್ನಡದಲ್ಲಿ. ಅಷ್ಟು ಸಿಕ್ಕಾಪಟ್ಟೆ ಕ್ರೇಜ್ನ ಹುಟ್ಟಿಸಿದ್ದಾರೆ ನಮ್ಮ ಕಿಚ್ಚ ಅವರು. ಆ, ದಯವಿಟ್ಟು ಹೇಳ್ತಾ ಇದ್ದೀನಿ, ಪೈರಸಿ ಮಾಡೋದನ್ನ ಬಿಟ್ಟು ನಮ್ಮ ಕನ್ನಡ ಥಿಯೇಟರ್ ಬಂದು ನೋಡಿದ್ರೆ ಇದೇ ತರ ನಮ್ಮ ಕಿಚ್ಚ ಸರ್ ವರ್ಷಕ್ಕೆ ಎರಡು ಸಿನಿಮಾ ಮಾಡೋದ್ರಲ್ಲಿ ಡೌಟೇ ಇಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ಪೈರಸಿ ಮಾಡೋದನ್ನ ಬಿಟ್ಟು ಸಿನಿಮಾ ನೋಡಿ. ಜೈ ಕಿಚ್ಚ ಬಾಸ್.